ನಾನು ಇವತ್ತು ನಿಮಗೆ ಒಂದು ತಂತ್ರವನ್ನು ಹೇಳಿಕೊಡ್ತಾ ಇದ್ದೇನೆ. ಇದರಿಂದ ನಿಮ್ಮ ಜೀವನದಲ್ಲಿ ನಿಮಗೆ ಏನು ಬೇಕು ಅದು ಸಿಗುತ್ತೆ ಈ ತಂತ್ರದಿಂದ. ಈ ತಂತ್ರವನ್ನು ಯಾರು ಬೇಕಿದ್ದರೂ ಮಾಡಬಹುದು. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಆ ಸಮಸ್ಯೆ ಪರಿಹಾರ ಆಗುತ್ತೆ. ಅದು ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಮದುವೆ ವಿಷಯಕ್ಕೆ ಸಂಬಂಧಿಸಿದ್ದಿರ್ಬೋದು, ಸ್ವಂತ ಮನೆ ಕಟ್ಟಬೇಕು ಅನ್ನೋದಿರ್ಬೋದು, ಅಥವಾ ಇನ್ಯಾವುದೇ ರೀತಿಯಿಂದ ನಿಮಗೆ ಸಮಸ್ಯೆ ಕಾಡ್ತಾ ಇರ್ಬೋದು. ಸೈಟ್ ತಗೊಳ್ಬೇಕಂತ ಇದ್ದೇವೆ ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು, ನಿಮ್ಮ ಆರೋಗ್ಯದ ಬಗ್ಗೆ ಇರ್ಬೋದು, ಮಕ್ಕಳ ಆರೋಗ್ಯದ ಬಗ್ಗೆ ಇರ್ಬೋದು, ಮಕ್ಕಳ ಮದುವೆ ವಿಷಯದ ಬಗ್ಗೆ ಇರ್ಬೋದು, ಪ್ರೀತಿಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ಗಂಡ ಹೆಂಡತಿಯ ಮಧ್ಯೆ ಜಗಳ ಆಗ್ತಾ ಉಂಟು, ಜೀವನದಲ್ಲಿ ಖುಷಿ ಸಂತೋಷ ನೆಮ್ಮದಿ ಅನ್ನುವುದು ಇಲ್ಲ, ಯಾರೋ ಮಾಟ ಮಂತ್ರ ವಶೀಕರಣ ಮಾಡಿಸಿದ್ದಾರೆ, ತುಂಬ ಕಷ್ಟ ಆಗ್ತಾ ಉಂಟು ಅನ್ನೋದಿರ್ಬೋದು. ಏನೇ ಒಂದು ಸಮಸ್ಯೆ ಇದ್ರೂ ಈ ಒಂದು ತಂತ್ರದಿಂದ ಸರಿಯಾಗುತ್ತೆ. ಅದು ಕೂಡ 21 ದಿವಸದಲ್ಲಿ. 21 ದಿವಸ ಯಾಕೆ ಅಷ್ಟು ಟೈಮ್ ಅಂದರೆ, ಕೆಲವೊಂದು ವಿಷಯಗಳು ಅತಿ ಸೂಕ್ಷ್ಮವಾಗಿರುತ್ತೆ, ಕೆಲವೊಂದು ಅಡೆತಡೆಗಳಿರುತ್ತೆ, ಅದು ನಿವಾರಣೆ ಆಗಬೇಕು. ಹಾಗಾಗಿ ಏನೇ ಒಂದು ನಿಮ್ಮದು ಕಷ್ಟ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ಆಸೆ ಕೋರಿಕೆ ಇರ್ಬೋದು, ಏನು ನಿಮಗೆ ಬೇಕು, ಏನು ಸಮಸ್ಯೆ ಪರಿಹಾರ ಆಗಬೇಕು, ಅದೆಲ್ಲವೂ ಆಗುತ್ತೆ. ನಂಬಿಕೆಯನ್ನಿಟ್ಟು ನೀವು ಈ ಒಂದು ತಂತ್ರವನ್ನು ಮಾಡಬೇಕಾಗುತ್ತೆ. ಈ ತಂತ್ರವನ್ನು ಮಾಡುವಾಗ ನೀವು ಯಾರ ಜೊತೆನೂ ಹೇಳಬಾರ್ದು ಇದರ ಬಗ್ಗೆ. ಮಾಡಿದ ನಂತರ ರಿಸಲ್ಟ್ ಬಂದ ನಂತರ ಬೇಕಿದ್ದರೆ ಹೇಳಿ. ಅದು ಮಾಡುವಾಗ ಯಾರು ನೋಡಬಾರ್ದು, ಹಾಗೇನೆ ಮಾಡುವಾಗ ಯಾರ ಜೊತೆನೂ ಹೇಳಬಾರ್ದು. ಹಾಗೇನೆ ನಮ್ಮ ಹೆಣ್ಮಕ್ಳು ಡೇ ಟೈಮಲ್ಲಿ ತಂತ್ರವನ್ನು ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ ಇಲ್ಲಿ. ಆದರೆ ಮನಸ್ಸು ಚಂಚಲ ಆಗಬಾರ್ದು. ನೆಗೆಟಿವ್ ಎನರ್ಜಿ, ನೆಗೆಟಿವ್ ಆಲೋಚನೆಗಳು, ನಕಾರಾತ್ಮಕ ಶಕ್ತಿಗಳು ನಿಮ್ಮ ಹತ್ತಿರ ಬರಬಾರ್ದು. ಈ ತಂತ್ರವನ್ನು ನೀವು ಅಂದ್ಕೊಳ್ಬೋದು, ಈಗ ತಂತ್ರ ತುಂಬ ಸುಲಭ ಉಂಟು, ಇದರಿಂದ ಒಳ್ಳೆಯದಾಗುತ್ತಾ, ಅಂದ್ಕೊಂಡಿದ್ದಾಗುತ್ತಾ ಅಂತ. ದೈವಿಕ ಸಂಕೇತಗಳಿಗಿರ್ಬೋದು, ಅದರ ಜೊತೆ ಮಾಡುವಂತಹ ತಂತ್ರಗಳಿರ್ಬೋದು, ತುಂಬ ಎಫೆಕ್ಟಿವ್ ಆಗಿರುವಂತಹ ಫಲಿತಾಂಶವನ್ನು ಕೊಡುತ್ತೆ, ಚಮತ್ಕಾರದ ರೀತಿ. ನಮ್ಮ ಜೀವನದಲ್ಲಿ ಸಂಖ್ಯೆಗಳು ಎಷ್ಟು ಮುಖ್ಯವೋ ಹಾಗೆಯೇ ದೈವಿಕ ಸಂಖ್ಯೆಗಳಿಗೆ ತುಂಬ ಶಕ್ತಿ ಇರುತ್ತೆ. ಅದು ಏನು ಬೇಕಿದ್ರೂ ಕೊಡುತ್ತೆ, ನೀವು ಏನನ್ನು ಕೇಳಿದ್ರೂ. ಹಾಗೆಯೇ ಏನು ಬೇಡ ನಿಮಗೆ ಅದನ್ನು ಕೂಡ ಕಲಿಸುತ್ತೆ ಅದು. ನಿಮಗೆ ಕಷ್ಟಗಳು ಬೇಡವಾ, ದುಃಖ ಬೇಡವಾ, ಹೋಗುತ್ತೆ. ಜೀವನದಲ್ಲಿ ಖುಷಿ ಬರಬೇಕಾ, ಹಣ ಜಾಸ್ತಿ ಆಗಬೇಕಾ, ನೆಮ್ಮದಿಯಿಂದ ಜೀವನ ಮಾಡಬೇಕಾ, ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಬೇಕಾ, ಎಲ್ಲನೂ ಆಗುತ್ತೆ.
ನೋಡಿ, ಏನು ಮಾಡಬೇಕು ಅಂದರೆ, ನೀವು ಒಂದು ವೈಟ್ ಕಲರ್ ಪ್ಲೇನ್ ಪೇಪರನ್ನು ತಗೊಂಡ್ಬಿಟ್ಟು ಅದರ ಮೇಲೆ ನೀಲಿ ಕಲರ್ ಶಾಯಿ ಪೆನ್ನಿನಿಂದ, ಬ್ಲೂ ಇಂಕ್ ಪೆನ್ನಿನಿಂದ, ಇದು ಯಾವುದೇ ಒಂದು ಸಮಸ್ಯೆಗೆ ಸಂಬಂಧಿಸಿದಾಗ, ಆಸೆ ಕೋರಿಕೆಗೆ ಸಂಬಂಧಿಸಿದಾಗ ಬ್ಲೂ ಇಂಕಲ್ಲಿ ಬರೆಯಿರಿ. ಪ್ರೀತಿಗೆ ಸಂಬಂಧಿಸಿದ ವಿಷಯ ಆದರೆ ಕೆಂಪು ಇಂಕ್, ರೆಡ್ ಇಂಕಲ್ಲಿ ಬರೆಯಿರಿ. ಹಾಗೆಯೇ ಹಣಕಾಸಿಗೆ ಸಂಬಂಧಿಸಿದ ವಿಷಯ, ಈಗ ಯಾರೋ ಒಬ್ಬರು ಹಣ ಕೊಡಬೇಕು ಅಥವಾ ಹಣಕಾಸಿನ ಮೂಲ ಹೆಚ್ಚಾಗಬೇಕು, ವ್ಯಾಪಾರ ಚೆನ್ನಾಗಿ ಆಗಬೇಕು, ಆವಾಗ ಗ್ರೀನ್ ಇಂಕ್, ಹಸಿರು ಶಾಯಿ ಪೆನ್ನಿನಿಂದ ಬರೆಯಿರಿ. ಏನು ಬರೀಬೇಕು? ಒಂದು ದೈವಿಕ ಸಂಖ್ಯೆಯನ್ನು ಬರೀಬೇಕು ನಂಬಿಕೆಯನ್ನಿಟ್ಟು. ಈ ದೈವಿಕ ಸಂಖ್ಯೆ ಈ ರೀತಿ ಉಂಟು: 9157121. ಈ ದೈವಿಕ ಸಂಖ್ಯೆಯನ್ನು ಬರೆದು ಅದನ್ನು ನೀವು ಮಲಗುವಂಥ ತಲೆದಿಂಬಿನ ಕೆಳಗೆ ಇಡಬೇಕಾಗುತ್ತೆ. ಏನು ಆಸೆ ಕೋರಿಕೆ ಉಂಟು, ಏನು ಸಮಸ್ಯೆ ಉಂಟು, ಅದು ಪರಿಹಾರ ಆಗಬೇಕು ಅಂತ ನಿಮ್ಮ ಇಷ್ಟ ದೈವ ದೇವರು ಗುರುಗಳನ್ನು ಪ್ರಾರ್ಥನೆ ಮಾಡಿ ನೀವು ಇದನ್ನು ಮಾಡಬೇಕಾಗುತ್ತೆ. ನಂಬಿಕೆಯನ್ನಿಟ್ಟು ಮಾಡಬೇಕಾಗುತ್ತೆ. 21 ದಿವಸಗಳ ಕಾಲ ಅದು ನಿಮ್ಮ ತಲೆದಿಂಬಿನ ಒಳಗೇ ಇಡಬೇಕು. ತಲೆದಿಂಬಿನ ಒಳಗೆ ಇಡಲಿಕ್ಕೆ ಆಗಿಲ್ಲ ಅಂದರೆ ಆ ಪಿಲ್ಲೋವನ್ನು, ತಲೆದಿಂಬನ್ನು ಬೇರೆ ಯಾರು ಕೂಡ ಉಪಯೋಗಿಸಬಾರ್ದು, ನೀವೇ ಯೂಸ್ ಮಾಡಬೇಕು. ಇಲ್ಲಾಂದರೆ ನಿಮ್ಮ ಮೊಬೈಲ್ ಕವರ್ನಲ್ಲಿ ಇಡಿ. ಈ ಸಂಖ್ಯೆಯನ್ನು ಪೇಪರ್ನಲ್ಲಿ ಬರೆದು ಬಿಟ್ಟು ಒಂದು ಚಮತ್ಕಾರದ ಥರ ನಿಮ್ಮ ಜೀವನ ಚೇಂಜ್ ಆಗುತ್ತೆ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ಅಂದರೆ ನಾವಿಲ್ಲಿ ಒಂದು ಧನ್ಯತಾ ಭಾವನವನ್ನು ಅರ್ಪಿಸುವುದು ತುಂಬ ಮುಖ್ಯ ಆಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವರಾದ koragajja ಹಾಗೂ ಮಹಾವಿಷ್ಣು ಹಾಗೆಯೇ ಮಹಾದೇವ ನಿಮ್ಮ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ನನ್ನ ಆರಾಧ್ಯ ದೇವರಾದ koragajja ಹಾಗೂ ಮಹಾವಿಷ್ಣು ಮಹಾದೇವರನ್ನು ಪ್ರಾರ್ಥಿಸ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.